ನಾನು ಬ್ರಹ್ಮಾವರ ತಾಲೂಕು ಹಾವಂಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಿದ್ಯಾರ್ಥಿನಿಯಾಗಿದ್ದು, ಈ ವರ್ಷದ ಸೆಕೆಂಡ್ ಪಿ ಯು ಸಿ ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ನನಗೆ ತೊಂಬತ್ನಾಲ್ಕು ಪರ್ಸೆಂಟ್ ದೊರಕಿವೆ. ಈ ಅಂಕ ಗಳಿಸಲು ನನಗೆ ಹಾವಂಜೆ ಗ್ರಾಮ ಪಂಚಾಯಿತಿಯ ಅರಿವು ಕೇಂದ್ರ ತುಂಬ ಸಹಾಯಕ ಮಾಡಿದೆ. ಇಲ್ಲಿ ನಾನು ದಿನನಿತ್ಯ ಎರಡು ಗಂಟೆ ಬಂದು ಓದುತ್ತಿದ್ದೆ. ನನ್ನ ಹೆಚ್ಚಿನ ಸಮಯವನ್ನು ಇಲ್ಲಿಯೇ ಕಳೆಯುತ್ತಿದ್ದೆ. ಇಲ್ಲಿಯ ಶಿಕ್ಷಣ ಪೀಡಿಯಾದ ಆನ್ಲೈ ಆನ್ಲೈನ್ ಮೂಲಕ ನಾನು ಹಲವಾರು ಮಾಡೆಲ್ ಕ್ವೆಶನ್ ಪೇಪರ್ಗಳನ್ನು ಹುಡುಕಿಕೊಂಡು ನನ್ನ ಎಜುಕೇಷನ್ಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಯನ್ನು ಇಲ್ಲಿ ನಾನು ಬಂದು ಕಲೆ ಹಾಕುತ್ತಿದ್ದೆ. ಇದರ ಜೊತೆಗೆ ಇವರು ನನಗೆ ಹಲವಾರು ಪುಸ್ತಕಗಳನ್ನು ಮನೆಗೆ ತೆಗೆದುಕೊಂಡು ಹೋಗಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಉದಾಹರಣೆಗೆ, ನಾನು ಪ್ರತ್ಯೇಕವಾಗಿ ತೆಗೆದುಕೊಂಡದ್ದು ಎಲ್ಲ ಸಬ್ಜೆಕ್ಟ್ಗಳ ಹ್ಯಾಂಡ್ಬುಕ್ಸ್ ಎಂದರೆ ನನಗೆ ಸಹಾಯಕವಾದ ಫಿಸಿಕ್ಸ್, ಕೆಮಿಸ್ಟ್ರಿ, ಕಂಪ್ಯೂಟರ್ ಸೈನ್ಸ್ ಇತ್ಯಾದಿ ಸಬ್ಜೆಕ್ಟ್ಗಳ ಹ್ಯಾಂಡ್ಬುಕ್ಗಳನ್ನು ನಾನು ಮನೆಗೆ ತೆಗೆದುಕೊಂಡು ಹೋಗುತ್ತಿದ್ದೆ. ಇದರಿಂದ ನನಗೆ ತುಂಬ ಸಹಾಯಕವಾಗಿದೆ. ಇಂತಹ ಒಂದು ಸೌಲಭ್ಯವನ್ನು ನನಗೆ ದೊರಕಿಸಿಕೊಟ್ಟ ಹಾವಂಜೆ ಗ್ರಾಮ ಪಂಚಾಯಿತಿಯ ಅರಿವು ಕೇಂದ್ರಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆಯೇ ನನ್ನಂತೆ ಇನ್ನು ಹಲವಾರು ಮಕ್ಕಳು ಈ ಅರಿವು ಕೇಂದ್ರದ ಸಹಾಯವನ್ನು ಪಡೆಯಬೇಕೆಂದು ಆಶಿಸುತ್ತೇನೆ. ಧನ್ಯವಾದಗಳು.